ಒಂದು ಕಾಲದಲ್ಲಿ ದಟ್ಟವಾದ ಅರಣ್ಯ ಮಧ್ಯದಲ್ಲಿ ಬೇಡರ ಗುಂಪೊಂದು ವಾಸಿಸುತ್ತಿತ್ತು. ಅಲ್ಲಿ ವಾಸಿಸುತ್ತಿದ್ದ ಒಬ್ಬ ನಿಷಾದರ ಕುಲದ ಹುಡುಗ ಏಕಲವ್ಯ. ಅವನ ಮನಸ್ಸಿನಲ್ಲಿ ಒಂದು ಬಲವಾದ ಇಚ್ಛೆ, ನಾನು ಒಬ್ಬ ಶ್ರೇಷ್ಠ ಬಿಲ್ಲುಗಾರನಾಗಬೇಕು. ಅವನಿಗೆ ಗೊತ್ತಿತ್ತು, ಭೂಮಂಡಲದಲ್ಲೇ ಶ್ರೇಷ್ಠ ಗುರುವೆಂದರೆ ದ್ರೋಣಾಚಾರ್ಯ. ಆದರೆ ದ್ರೋಣಾಚಾರ್ಯರು ರಾಜಕುಮಾರರಿಗೆ ಮಾತ್ರ ಬೋಧನೆ ನೀಡುತ್ತಿದ್ದರು. ಹಾಗಾಗಿ ಏಕಲವ್ಯನಿಗೆ ಅವಕಾಶವಿಲ್ಲ. ಆದರೂ ಏನು? ಅವನು ಹತ್ತಿರದ ಅರಣ್ಯದಲ್ಲಿ ಮಣ್ಣಿನಿಂದ ದ್ರೋಣಾಚಾರ್ಯರ ಪ್ರತಿಮೆ ಮಾಡಿಕೊಂಡನು. ಅದನ್ನು ತನ್ನ ಗುರುವನ್ನಾಗಿ ನೆನೆಸಿಕೊಂಡು ದಿನವೂ ಅಭ್ಯಾಸ ಶುರು ಮಾಡಿದನು. ಬೆಳಗ್ಗೆ ಸೂರ್ಯೋದಯದಿಂದ ರಾತ್ರಿ ಚಂದ್ರೋದಯದ ತನಕ ಏಕಲವ್ಯ ಬಿಲ್ಲುಬಾಣ ಅಭ್ಯಾಸ ಮಾಡುತ್ತಿದ್ದ. ಏಕಾಗ್ರತೆ, ಶ್ರದ್ಧೆ, ತಪಸ್ಸು ಅವನಲ್ಲಿತ್ತು. ಆ ಸಮಯದಲ್ಲಿ ಅರ್ಜುನನೇ ಪ್ರಪಂಚದಲ್ಲಿ ಅದ್ವಿತೀಯ ಬಿಲ್ಲುಗಾರ ಅಂತ ಎಲ್ಲರೂ ಹೊಗಳುತ್ತಿದ್ದರು. ಒಂದು ದಿನ ಅರ್ಜುನನು ದ್ರೋಣಾಚಾರ್ಯರನ್ನು ಕೇಳಿದನು, ಗುರುದೇವ, ನಾನು ನಿಜವಾಗಿಯೂ ನಿಮ್ಮ ಶ್ರೇಷ್ಠ ಶಿಷ್ಯನೇ? ದ್ರೋಣನು ಮನಸ್ಸಿನಲ್ಲೇ ಒಮ್ಮೆ ಆಲೋಚಿಸಿ ಒಂದು ಸಣ್ಣನೆಯ ನಗು ಬೀರುತ್ತಾ ಅರಣ್ಯಕ್ಕೆ ಹೊರಟನು. ಅವನ ದೃಷ್ಟಿಯಲ್ಲಿ ಒಂದು ಅಸಾಮಾನ್ಯ ಶಿಷ್ಯನನ್ನು ನೋಡಬೇಕೆಂಬ ಉತ್ಸಾಹ. ದ್ರೋಣ ಏಕಲವ್ಯನ ಬಳಿಗೆ ಹೋದಾಗ ಆ ಹುಡುಗ ಮಣ್ಣಿನ ಗುರುಪ್ರತಿಮೆಗೆ ನಮಸ್ಕರಿಸುತ್ತಿದ್ದನು. ಹಾಗೆ ಬಿಲ್ವಿದ್ಯೆ ಅಭ್ಯಾಸ ಮಾಡುತ್ತಿದ್ದನು. ಮರದ ಮರೆಯಿಂದ ದ್ರೋಣ ಅವನನ್ನು ಸ್ವಲ್ಪ ಹೊತ್ತು ನೋಡುತ್ತಾ ನಿಂತ. ಆಮೇಲೆ ಅವನ ಹತ್ತಿರ ಹೋಗಿ ಮಾತನಾಡಿಸಿದ. ಬಾಲಕ, ತುಂಬಾ ಚೆನ್ನಾಗಿ ಅಭ್ಯಾಸ ಮಾಡುತ್ತಿರುವೆ. ನಿನ್ನ ಗುರು ಯಾರು? ಏಕಲವ್ಯ ನಗುತ್ತಲೇ ಹೇಳಿದನು, ನೀವೇ ನನ್ನ ಗುರು ಮಹಾಸ್ವಾಮಿ. ದ್ರೋಣನು ಸ್ವಲ್ಪ ಹೊತ್ತು ಆಲೋಚಿಸಿ, ಹಾಗಿದ್ದರೆ ಗುರುದಕ್ಷಿಣೆ ಕೊಡಬೇಕಲ್ಲ ಅಂತ ಕೇಳಿದನು. ಏನು ಬೇಕು ಕೇಳಿ ಗುರುದೇವ, ನಿಮಗಾಗಿ ಇಲ್ಲ ಎನ್ನಲಾರೆ ಎಂದು ಏಕಲವ್ಯ ನಮ್ರತೆಯಿಂದ ಹೇಳಿದ. ಹಾಗಿದ್ದರೆ ನನಗೆ ನಿನ್ನ ಬಲದ ಹೆಬ್ಬೆರಳನ್ನು ದಕ್ಷಿಣೆಯಾಗಿ ಕೊಡು ಎಂದ. ಅವನ ಮಾತು ಕೇಳಿದ ತಕ್ಷಣ ಏಕಲವ್ಯ ಸ್ವಲ್ಪವೂ ಯೋಚಿಸದೆ ಬಾಣದಿಂದ ತನ್ನ ಹೆಬ್ಬೆರಳನ್ನು ಕತ್ತರಿಸಿ ಗುರುವಿನ ಚರಣಕ್ಕೆ ಅರ್ಪಿಸಿದ. ದ್ರೋಣನ ಮನಸ್ಸಿನಲ್ಲಿ ಒಂದು ಕಡೆ ಏನನ್ನೋ ಸಾಧಿಸಿರುವ ನೆಮ್ಮದಿ, ಇನ್ನೊಂದೆಡೆ ಏಕಲವ್ಯನ ಕುರಿತು ಹೆಮ್ಮೆ. ಇದು ಕೇವಲ ಒಂದು ದಕ್ಷಿಣೆಯಲ್ಲ, ಇದು ನಿನ್ನ ಶ್ರದ್ಧೆಯ ಶಿಖರ. ಇದು ಬಲಿದಾನದ ಪ್ರತೀಕ. ಇದು ಏಕಲವ್ಯ. ಅವಕಾಶ ಇಲ್ಲದಿದ್ದರೂ ನಮಗೆ ಇಚ್ಛೆ ಇದ್ದರೆ ಮಾರ್ಗ ಸಿಗುತ್ತೆ. ಶ್ರದ್ಧೆ ಇರುವವರ ಮುಂದೆ ಯಾವ ವಿಘ್ನವೂ ನಿಲ್ಲಲಾರದು.